ಕೃಷ್ಣ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ದೇವರು ನಮಗೆ ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾರೆ. ಈ ಜನ್ಮ ಸಾರ್ಥಕ ಆಗುವುದು ಯಾವಾಗ ಹೇಳಿದರೆ ನಾವು ಮನುಷ್ಯನಾಗಿ ಬದುಕಿದಾಗ ಮಾತ್ರ. ಅಲ್ಲ, ಮನುಷ್ಯ ಜನ್ಮ ಕೊಟ್ಟ ಮೇಲೆ ನಮ್ಮ ಬದುಕು ಮನುಷ್ಯ ಬದುಕೇ ಅಲ್ವಾ ಅಂತೇಳಿ ಹೇಳುವ ಪ್ರಶ್ನೆ ಬರ್ಬೋದು. ಆದರೆ ಮನುಷ್ಯ ಅಂತ ನಾವು ಅನ್ನಿಸಿಕೊಂಡ ಮೇಲೆ ಮನುಷ್ಯನಿಗೆ ಒಂದು ವಿಶೇಷ ಧರ್ಮ ಉಂಟು. ಪ್ರಾಣಿಗಳಿಗೆ ಯಾವ ಧರ್ಮ ನಿಯಮವೂ ಇಲ್ಲ. ಅವರು ಯಾವ ರೀತಿಯಲ್ಲೂ ಬದುಕಬಹುದು. ಹೇಳ್ತಾರೆ ನೋಡಿ, ಹಸಿವಾಗ್ತದೆ ಮನುಷ್ಯನಿಗೆ, ಪ್ರಾಣಿಗಳಿಗೂ ಹಸಿವಾಗ್ತದೆ. ಪ್ರಾಣಿಗಳು ಬೇಕಾದ್ದನ್ನು ತಿಂದುಕೊಂಡು ಹಸಿವನ್ನು ನೀಗಿಸಿಕೊಳ್ತಾವೆ. ಮನುಷ್ಯನು ಕೂಡ ಆ ಹಸಿವೆಯನ್ನು ಬೇಕಾದ್ದನ್ನು ತಿಂದುಕೊಂಡು ಪರಿಹಾರ ಮಾಡ್ತಾನೆ. ಆಹಾರದ ವಿಷಯ ಆಯಿತು. ಪ್ರಾಣಿಗಳಿಗುಂಟು, ಮನುಷ್ಯನಿಗುಂಟು. ಭಯ, ಹೆದರಿಕೆ ಇರ್ತದೆ ಪ್ರಾಣಿಗಳಿಗೆ. ಯಾವುದೋ ರಾತ್ರಿ ಹೊತ್ತಿನಲ್ಲಿ ಯಾವುದಾದ್ರೊಂದು ಒಳ್ಳೆಯ ಗುಹೆಯನ್ನು ಆರಿಸಿ ಅದರ ಒಳಗೆ ಯಾರೋ ಬರುವುದಿಲ್ಲ, ಏನು ಬಾಧಕ ಇಲ್ಲ ಅಂತ ಹೇಳತಕ್ಕಂಥ ಜಾಗದಲ್ಲಿ ವಾಸಿಸಿಕೊಂಡು ರಾತ್ರಿಯಲ್ಲಿ ಸುರಕ್ಷಿತವಾಗಿರ್ತವೆ. ಮನುಷ್ಯನು ಕೂಡ ತನಗೆ ಯಾವ ಭಯ ಬರಬಾರ್ದು, ಕಳ್ಳಕಾಕರದ್ದು ಅಥವಾ ಶತ್ರುಗಳದ್ದು ಬಾಧೆ ಬರಬಾರ್ದು, ತೊಂದರೆ ಬರಬಾರ್ದು ಅಂತ ಗಟ್ಟಿಯ ಮೊಟ್ಟಿಯಾದ ಮನೆಯನ್ನು ಕಟ್ಟಿ ಅದರಲ್ಲಿ ರಾತ್ರಿಯಲ್ಲಿ ನಿಶ್ಚಿಂತೆಯಲ್ಲಿ ವಾಸ ಮಾಡ್ತಾನೆ. ರಾತ್ರಿ ಹಗಲಲ್ಲಿ ವಾಸ ಮಾಡ್ತಾನೆ. ಹಾಗಾದರೆ ಆ ಭಯ ಪರಿಹಾರ ಮಾಡಿಕೊಳ್ಳತಕ್ಕಂತಹ ಒಂದು ಕ್ರಿಯೆಯು ಕೂಡ ಪ್ರಾಣಿಗಳಿಗುಂಟು, ಮನುಷ್ಯನಿಗುಂಟು. ಭಯ, ನಿದ್ರಾ, ಆಯಾಸ ಆಗಿದೆ, ಒಳ್ಳೆ ರೀತಿಯಲ್ಲಿ ಗೊರಕೆ ಹೊಡೆದು ನಿದ್ದೆ ಮಾಡ್ತೇವೆ. ಪ್ರಾಣಿಗಳಿಗೂ ಆಯಾಸ ಆದಾಗ ಚೆನ್ನಾಗಿ ನಿದ್ದೆ ಮಾಡ್ತವೆ. ಅದರ ಆ ಭಯ ಪರಿಹಾರ, ಇದು ನಿದ್ರೆಯನ್ನು ಚೆನ್ನಾಗಿ ಮಾಡ್ತವೆ. ಹಾಗಾದರೆ ಅದು ಕೂಡ ಸಮಾನ ಆಯಿತು. ಭಯ ಮೈಥುನಂಚ. ಇನ್ನು ಮನುಷ್ಯರು ಕೂಡ ಮದುವೆ ಮಾಡ್ಕೊಳ್ತಾರೆ, ಸಂತತಿ ವೃದ್ಧಿ ಮಾಡಿಕೊಳ್ತಾರೆ. ಈಗ ಸ್ವಲ್ಪ ಸಂತತಿ ಕಡಿಮೆ, ಸಂಖ್ಯೆ ಕಡಿಮೆ ಆದರೂ ಕೂಡ ಹಿಂದೆ ತುಂಬ ಸಂಖ್ಯೆಯಲ್ಲಿ ಸಂತತಿ ಮಾಡ್ಕೊಳ್ತಿದ್ರು, ಈಗ ಕಡಿಮೆ. ಆದರೆ ಆ ಸಂತತಿ ಪಡೆಯುವ ವಿಷಯದಲ್ಲಿಯೂ ಪ್ರಾಣಿಗಳು ಹಾಗೆ, ಬೆಕ್ಕು, ನಾಯಿ ಇತ್ಯಾದಿಗಳೆಲ್ಲ ಒಮ್ಮೆ ಮರಿ ಇಟ್ಟರೆ 3 ತಿಂಗಳಿಗೊಮ್ಮೆ ಮರಿ ಇಡ್ತವೆ. ಬೆಕ್ಕುಗಳು 5-6 ಮರಿ ಇಡ್ತವೆ. ಸಂತತಿಯಲ್ಲೂ ಕೂಡ ಅವೇನೂ ಕಡಿಮೆ ಇಲ್ಲ. ಎಲ್ಲ ವಿಷಯದಲ್ಲಿ ಮನುಷ್ಯರು ಪ್ರಾಣಿಗಳು ಸಮಾನವಾಗಿದ್ದಾರೆ. ಇಷ್ಟೇ ನಾನು ಮಾಡ್ತೇನೆ, ಹೊಟ್ಟೆ ತುಂಬ ಊಟ ಮಾಡಿ ಆರಾಮ ನಿದ್ದೆ ಮಾಡ್ತೇನೆ, ಒಳ್ಳೆ ಮನೆ ಕಟ್ಟಿ ವಾಸ ಮಾಡ್ತಾ ಇದ್ದೇನೆ ಅಂತ, ನನಗೆ ಹೆಂಡತಿ ಮಕ್ಕಳಿದ್ದಾರೆ ಅಂತೇಳಿ ಹೇಳಿ ಕೊಚ್ಚಿಕೊಂಡ್ರೆ ಅವನ ಮನುಷ್ಯ ಜನ್ಮ ಇಷ್ಟರಲ್ಲಿ ಆಗೋದಿಲ್ಲ. ಇದು ಪಶುಗಳಿಗುಂಟು. ಪಶುವಿನಿಂದ ವಿಭಿನ್ನವಾದ ಜನ್ಮ ಸಾಧನೆಯಿಂದ ಏನೂ ನಡೀಲಿಲ್ಲ ಅಂತೇಳಿ ಹೇಳ್ತಾರೆ. ಹಾಗಾದರೆ ಮನುಷ್ಯ ಮನುಷ್ಯ ಆಗಿ ಬದುಕಬೇಕಾದರೆ ಇದೆಲ್ಲ ಬೇಕು. ಅವನು ಮನುಷ್ಯನಾಗಿ ಬದುಕಿದ ಮೇಲೆ ಇದೆಲ್ಲ ಬೇಕು. ಆದರೆ ಇದೆಲ್ಲವೂ ಕೂಡ ಧರ್ಮದ ಪರಿಧಿಯಲ್ಲಿ ಇರಬೇಕು.
ಧರ್ಮ ಮೀರಿ ಇರಬಾರ್ದು. ಅಂದರೆ ಆಹಾರವನ್ನು ನಾನು ಹೊಟ್ಟೆ ತುಂಬಿಸಿಕೊಳ್ಬೇಕು ಅಂತ ಯಾರೋ ಬೇಯಿಸಿ ಇಟ್ಟದ್ದನ್ನು ಕದ್ದು ತಿನ್ನುವುದಲ್ಲ, ಅಥವಾ ಯಾರೋ ಸಂಗ್ರಹ ಮಾಡಿದ್ದನ್ನು ಕದ್ದುಕೊಂಡು ಬಂದು ಬೇಯಿಸಿ ತಿನ್ನುವುದಲ್ಲ. ತಾನು ಪರಿಶ್ರಮ ಪಟ್ಟು ಸಂಪಾದನೆ ಮಾಡಿ ಅದನ್ನು ಚೆನ್ನಾಗಿ ನಿರ್ಮಾಣ ಮಾಡಿ ಅದನ್ನು ದೇವರು ಕೊಟ್ಟ ಪ್ರಸಾದ ಅಂತ ಸ್ವೀಕಾರ ಮಾಡಬೇಕು. ಇದು ದೇವರು ನನಗೆ ಅನುಗ್ರಹ ಮಾಡಿದ್ದು ಅಂತ ಒಳ್ಳೆಯ ಭಾವನೆಯಲ್ಲಿ ಸ್ವೀಕಾರ ಮಾಡಬೇಕು. ಇನ್ನೊಬ್ಬರದಕ್ಕೆ ನಾವು ಏನು ಮನಸ್ಸು ಮಾಡಬಾರ್ದು, ಅವರಿಗೆ ಅನ್ಯಾಯ ಮಾಡಿ ನಮ್ಮ ಹೊಟ್ಟೆ ತುಂಬಿಸಿಕೊಳ್ಬಾರ್ದು. ಹೊಟ್ಟೆ ತುಂಬಿಸಿಕೊಳ್ಳುವ ನಿಯಮದಲ್ಲಿ ಕೂಡ ಅದು ಏನು ನಮಗೆ ಅದಕ್ಕೊಂದು ವಿಧಾನ ಉಂಟು. ಏನಂದರೆ ನಮಗೆಲ್ಲ ಒಂದು ಧರ್ಮ ಉಂಟು, ಇಂತಿಂಥ ರೀತಿ ಈ ರೀತಿಯಲ್ಲಿ ನೀನು ಬದುಕಬೇಕು ಅಂತ ಉಂಟು. ಆ ಧರ್ಮದ ಮೂಲಕವಾಗಿ ಏನು ದೇವರು ಕೊಟ್ಟಿದ್ದಾನೆ ಅದನ್ನು ಬೇಯಿಸಿ ಅದನ್ನು ದೇವರು ಕೊಟ್ಟ ಪ್ರಸಾದ ಅಂತ ಸ್ವೀಕಾರ ಮಾಡಿದಾಗ ಆಹಾರದ ವಿಷಯದಲ್ಲಿ ಧಾರ್ಮಿಕವಾಗಿ ನಾವು ನಡೆದುಕೊಂಡ ಹಾಗಾಗ್ತದೆ. ಆ ಉಣ್ಣುವಾಗಲೂ ಆ ಭಾವನೆ ಬೇಕು. ಸದ್ಭಾವನೆಯಲ್ಲಿ ಅದನ್ನು ಊಟ ಮಾಡ್ತಾ ಇದ್ದರೆ ಅವನ ಮನಸ್ಸು ಒಳ್ಳೆಯದಾಗ್ತದೆ, ರಕ್ತವೂ ಶುದ್ಧವಾಗಿರ್ತದೆ, ಆರೋಗ್ಯವಂತನಾಗಿರ್ತಾನೆ. ಆಹಾರದ ವಿಷಯದಲ್ಲಿ ಹೀಗೆ ನಿಯಮವನ್ನು ಪಾಲನೆ ಮಾಡಿದರೆ ಆಹಾರ, ನಿದ್ರೆಯ ವಿಷಯದಲ್ಲಿಯೂ ಮನುಷ್ಯನಿಗೆ ನಿದ್ದೆ ಮಾಡಲಿಕ್ಕೆ ಒಂದು ಸಮಯ ಉಂಟು. ಆ ಕಾಲದಲ್ಲಿ ನಿದ್ರೆ ಮಾಡೋದು ದೋಷ. ಹಗಲಿಡೀ ನಿದ್ರೆ ಮಾಡೋದು, ರಾತ್ರಿ ಇಡೀ ಏನಾದರೂ ನೋಡ್ತಾ ಕೂತ್ಕೊಳ್ಳೋದು, ಹಾಗಲ್ಲ. ನಿದ್ರೆಯ ಸಮಯ ಉಂಟು. ಮಧ್ವಾಚಾರ್ಯರು ಒಬ್ಬ ಮನುಷ್ಯನಿಗೆ, ಒಬ್ಬ ಬ್ರಾಹ್ಮಣನಾದವನಿಗೆ ಹೇಳ್ತಾರೆ, ಬೆಳಗ್ಗೆಯಿಂದ ರಾತ್ರಿಯವರೆಗೆ ಅವನು ಯಾವ ರೀತಿ ಕಾಲಯಾಪನ ಮಾಡಬೇಕು ಅಂತ ಟೈಮ್ ಟೇಬಲ್ ಹಾಕಿಕೊಟ್ಟಿದ್ದಾರೆ. ಇಷ್ಟು ಹೊತ್ತಿನಿಂದ ಇಷ್ಟು ಹೊತ್ತಿನವರೆಗೆ ಇದು ಮಾಡಬೇಕು, ಇಷ್ಟು ಹೊತ್ತಿನ ಈ ರೀತಿ ಮಾಡಬೇಕು ಅಂತ. ಆ ಲೆಕ್ಕದಲ್ಲಿ ಅವರು ಹೇಳುವಾಗ ಏನು ಹೇಳ್ತಾರೆ, 6 ಗಂಟೆಗೆ ಇದು ಸೂರ್ಯಾಸ್ತ ಆದರೆ 9 ಗಂಟೆಯ ಒಳಗೆ ಮಲಗಬೇಡ ಅಂತೇಳಿ ಹೇಳ್ತಾರೆ. 9 ಗಂಟೆಯ ನಂತರವೇ ಮಲಗಬೇಕು. ಬೆಳಗ್ಗೆ ಬ್ರಾಹ್ಮೀ ಮುಹೂರ್ತದಲ್ಲಿ ಹೇಳಬೇಕು. 4, 4:30 ಗಂಟೆಯ ಮೇಲೆ ಅದರ ಮೇಲೆ ಮಲಗಬಾರದು. ಇಷ್ಟೆಲ್ಲ ಈ ರೀತಿ ಪ್ರತಿಯೊಂದಕ್ಕೂ ನಮ್ಮಲ್ಲಿ ಇಷ್ಟು ಹೊತ್ತಿನಿಂದ ಇಷ್ಟು ಹೊತ್ತಿನವರೆಗೆ ಇಂತಿಂಥದ್ದನ್ನು ಮಾಡಬೇಕು ಅಂತ ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಆ ಟೈಮ್ ಟೇಬಲ್ ಪ್ರಕಾರ ನಾವು ನಡ್ಕೊಳ್ಬೇಕು. ಹಾಗೆ ಇತರರು ಕೂಡ ಅವರಿಗೂ ಕೂಡ ಅವರಿಗೆ ಏನನ್ನು ಹೇಳಿದ್ದಾರೆ ಅದನ್ನು ಆಯಾಯ ಕಾಲದಲ್ಲಿ ನಿದ್ರೆಯ ಹೊತ್ತನ್ನು ಹೇಳಿದ್ದಾರೆ. ಆ ನಿದ್ರೆಯ ಹೊತ್ತಿಗೆ ನಿದ್ರೆ ಮಾಡಬೇಕು. ಅದರ ಮೊದಲು ಮಾಡೋದಲ್ಲ, ಹಗಲಿಡೀ ನಿದ್ರೆ ಮಾಡೋದಲ್ಲ. ಅದರಲ್ಲಿ ಒಂದು ನಿಯಮ ಉಂಟು. ಪ್ರಾಣಿಗಳಿಗೆ ಹಾಗಲ್ಲ, ಆಯಾಸ ಆದಾಗ ಮಲಗ್ತವೆ. ಅವಾಗ ಯಾವತ್ತೊಂದು ಇದಿಲ್ಲ ಎಂದರೆ ನೋಡಿ, ಆಹಾರವನ್ನು ಕೂಡ ಅವುಗಳು ಬಲಿಷ್ಠವಾದ ದುರ್ಬಲವಾದ ಪ್ರಾಣಿಗಳಿಂದ ಕಿತ್ತುಕೊಂಡು ತಾನು ತಿಂದರೂ ಕೂಡ ಅವುಗಳಿಗೇನು ಪಾಪ ಇಲ್ಲ. ಯಾಕೆಂದರೆ ಅವುಗಳ ಬುದ್ಧಿ ಇಲ್ಲ. ನಮಗೊಂದು ಬುದ್ಧಿ ಉಂಟು. ಮನುಷ್ಯ ಅಂತೇಳಿ ಹೇಳೋದು ನೋಡಿ, ಮನು ಅವಬೋಧನೆ ಎನ್ನುವ ಧಾತುವಿನಿಂದ ಆ ಮನುಷ್ಯ ಶಬ್ದ ಬಂದ. ಅಂದರೆ ಒಂದು ತಿಳುವಳಿಕೆಯಲ್ಲಿ ಬದುಕಬೇಕು ನಾವು. ಬುದ್ಧಿಹೀನರಾಗಿ ಬದುಕಿದರೆ ಪ್ರಾಣಿಗಳ ಪಶುಗಳ ಬದುಕಾಗ್ತದೆ ನಮಗೆ. ಪಶುಗಳಿಗೂ ನಮಗೇನು ವ್ಯತ್ಯಾಸ ಇಲ್ಲ ಆಗ್ತದೆ ಅಂತ. ಹಾಗಾಗಿ ನಿದ್ರೆಯಲ್ಲೂ ಕೂಡ ನಿಯಮವನ್ನು ಪಾಲನೆ ಮಾಡಬೇಕು.
ನಿದ್ರಾ ಭಯ. ರಕ್ಷಣೆಗೂ ಕೂಡ ಯಾರ್ದೋ ಜಾಗದಲ್ಲಿ ಮನೆ ಕಟ್ಟಿ ಕೂತ್ಕೊಳ್ಳೋದಲ್ಲ, ಮನೆ ಕಟ್ಟಿ ಕೂತ್ಕೊಳ್ಳೋದಲ್ಲ. ಆ ಮನೆ ಕಟ್ಟುವಾಗಲೂ ಧಾರ್ಮಿಕದಲ್ಲಿ ನಾವು ನಮ್ಮ ಸಂಪಾದನೆಯಲ್ಲಿ ಬೆವರಿನಿಂದ ಸುರಿಸಿದ್ರಲ್ಲಿ ನಾವು ಮನೆ ಕಟ್ಟಿಕೊಂಡು ಅದರಲ್ಲಿ ಭದ್ರತೆಯಿಂದ ಕೂತ್ಕೊಳ್ಬೇಕು. ಇದೆಲ್ಲ ನಿಯಮದಲ್ಲಿ. ಇನ್ನು ಮೈಥುನದ ವಿಷಯದಲ್ಲೂ ಕೂಡ ಏನು, ಪ್ರಾಣಿಗಳಿಗೆ ಯಾವ ನಿಯಮವೂ ಇಲ್ಲ. ಏನು ನಿಯಮ ಇಲ್ಲ ಎಂದು ಹೇಳಿ ನೋಡಿ, ಒಂದು ಯೋಚನೆ ಮಾಡಿ. ಒಂದು ದನ ಕರು ಹಾಕ್ತದೆ. ಕರು ಹಾಕಿ ಆ ಕರು ದೊಡ್ಡದು ಗುಡ್ಡ ಕರು ಹಾಕಿ ಸ್ವಲ್ಪ ಒಂದೆರಡು ವರ್ಷ ಆಗುವಾಗ ಆ ಗುಡ್ಡ ಬಲಿತದೆ. ಬಲಿದರೆ ದನಗಳಿಗೆ ಒಟ್ಟಿಗೆ ಹೋಗುವಾಗ ಆ ಗುಡ್ಡದಿಂದಲೇ ಆ ದನಕ್ಕೆ, ತಾಯಿ ದನಕ್ಕೆ ಮಗು ಇದು ಏನು ಕರು ಹಾಕ್ತದೆ. ಹಾಗಾದರೆ ಅದಕ್ಕೆ ದೋಷ ಅಲ್ಲ, ಅದು ಬುದ್ಧಿ ಇಲ್ಲ. ಆದರೆ ಮನುಷ್ಯ ಆ ರೀತಿ ನಡೆದರೆ ಯಾವನಿಗೊಂದು ನಿಯಮ ಉಂಟು, ಒಂದು ಹುಡುಗಿಯನ್ನು ಕೈ ಹಿಡಿಬೇಕು, ಆದರೆ ಅವಳೊಟ್ಟಿಗೆ ಅವನು ಸಂಸಾರವನ್ನು ಮಾಡಬೇಕು, ಮರ್ಯಾದೆಯಲ್ಲಿ ಸಂಸಾರವನ್ನು ಮಾಡಬೇಕು, ಪರಸ್ತ್ರೀಯರ ಬಗ್ಗೆ ಪರಿಶುದ್ಧ ಭಾವನೆಯಲ್ಲಿರಬೇಕು, ಎಲ್ಲ ನಿಯಮ ಉಂಟು. ಈ ನಿಯಮವನ್ನು ಉಲ್ಲಂಘನೆ ಮಾಡಿ ಪ್ರಾಣಿಗಳ ಹಾಗೆ ಅವನು ಯಾವ ಚಿಂತನೆಯೂ ಇಲ್ಲದೆ ಕಾಮತೃಷೆಯನ್ನು ಪರಿಹರಿಸಿಕೊಂಡ ಹೇಳಿದರೆ ಪ್ರಾಣಿಗೂ ಅವನಿಗೇನು ವ್ಯತ್ಯಾಸವಾಯಿತು? ಯಾವ ವ್ಯತ್ಯಾಸವೂ ಇಲ್ಲ. ಅಂದ ಆ ಕಾಮದ ವಿಷಯದಲ್ಲೂ ಕೂಡ ಅವನು ಲಿಮಿಟೇಷನ್ ಉಂಟು ಅವನಿಗೆ. ಇಂತೆ ನಾನು ಕೈ ಹಿಡಿದ ಹುಡುಗಿ, ಇವಳಲ್ಲಿ ನಾನು ಇದನ್ನು ನನಗೆ ಬೇಕಾದ ತೃಪ್ತಿಯನ್ನು ಪಡಬೇಕು ವಿನಃ ಪರಸ್ತ್ರೀಯರ ಬಗ್ಗೆ ನಾವು ಯಾವ ಭಾವನೆಯನ್ನು ಕೂಡ ನಾನು ಹೊಂದಬಾರದು, ನಾನು ಪತಿತನಾಗ್ತೇನೆ, ನಾನು ಮಹಾ ಪಾಪಕ್ಕೆ ಗುರಿಯಾಗ್ತೇನೆ ಅನ್ನುವ ಎಚ್ಚರ ಅವನಿಗೆ ಬೇಕು. ಹೀಗೆ ಧರ್ಮೋ ಹಿ ತೇಷಾಂ ಅಧಿಕೋ ವಿಶೇಷ ಧರ್ಮೇಣ ಹೀನಾಃ ಪಶುಭಿಃ ಸಮಾನಾಃ. ಈ ಜೀವನವನ್ನು ನಡೆಸುವಾಗ ಅವನು ಧಾರ್ಮಿಕ ಚಿಂತನೆಯಲ್ಲಿ ಆ ಧರ್ಮ ವ್ಯತಿಕ್ರಮದಲ್ಲಿ ಅಂತ ಅದನ್ನು ಉಪಯೋಗಿಸಿ ಮಾಡಬಾರ್ದು. ಆ ಉಪಯೋಗವನ್ನು ಮಾಡುವಾಗ ಧರ್ಮ ಪ್ರಜ್ಞೆ ಇರಬೇಕು. ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು. ಪರದ್ರವ್ಯದಿಂದ ನಾನು ಪೋಷಣೆ ಮಾಡಿದರೆ ಅಪರಾಧಿ ಆಗ್ತೇನೆ. ನಾನು ಉಪನಿಷತ್ನಲ್ಲಿ ಒಂದು ಮಾತುಂಟು, ಏನು ಹೇಳಿದರೆ, ಉಸಿರಿರುವವರೆಗೆ ಅವನು ಇದು ಪರಿಶ್ರಮ ಪಡ್ತಾ ಕೆಲಸ ಮಾಡ್ತಾ ಇರಬೇಕಂತೆ, ತನಗೆ ಹೇಳಿದ ಕೆಲಸವನ್ನು ಮಾಡ್ತಾ ಇರಬೇಕಂತೆ. ಅದರಲ್ಲಿ ಏನು ಬಂತು ಅದು ದೇವರ ಅನುಗ್ರಹದಲ್ಲಿ ಬಂದದ್ದು ಅಂತ. ಅದರಿಂದ ಇದ್ದದ್ರಲ್ಲಿ ನಾವು ಎಷ್ಟು ಗಾದೆ ಉಂಟಲ್ವ, ಏನು ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತ. ಅವನು ಆ ರೀತಿಯ ವೈಭವ ಜೀವನವನ್ನು ಮಾಡ್ತಾ ಇದ್ದಾನೆ, ನಾನೂ ಕೂಡ ವೈಭವ ಜೀವನವನ್ನು ಮಾಡಬೇಕು, ನನ್ನ ದುಡ್ಡು ಸಾಕಾಗುವುದಿಲ್ಲ ಅಂತ ಇನ್ನೊಬ್ಬರು ಸಂಪಾದನೆ ಮಾಡಿದ ದುಡ್ಡನ್ನು ಕದ್ದು ಅವನು ಆ ರೀತಿಯ ವೈಭವ ಜೀವನವನ್ನು ಮಾಡಿದರೆ ಅಪರಾಧಿ ಆಗ್ತಾನೆ, ಅವನು ದೋಷಿ ಆಗ್ತಾನೆ. ಆದ್ದರಿಂದ ಅಂತಹ ಮನುಷ್ಯ ಅಂತ ಅನ್ನಿಸಿಕೊಳ್ಬೇಕಾದ್ರೆ ಅಂತಹ ಒಂದು ಧಾರ್ಮಿಕ ಜೀವನವನ್ನು ಪ್ರತಿಯೊಂದರಲ್ಲಿಯೂ ಕೂಡ ಧರ್ಮದ ಚಿಂತನೆ ಬೇಕು. ಇದು ಧರ್ಮ, ಇದು ಅಧರ್ಮ, ಇದು ಮಾಡಬೇಕು, ಇದು ಮಾಡಬಾರ್ದು ಅನ್ನುವಂಥ ಎಚ್ಚರದಲ್ಲಿ ಅವನು ಅದನ್ನು ಅದನ್ನು ಅನುಭವಿಸ್ತಾ ಇದ್ದರೆ ಅದು ಅವನಿಗೆ ಮನುಷ್ಯತ್ವಕ್ಕೆ ಕಾರಣ ಆಗ್ತದೆ. ಇಲ್ಲ ಅಂದರೆ ಪಶುವಿನ ಸಮಾನವಾದ ಜೀವನ ಆಗ್ತದೆ. ಅದನ್ನು ಮನುಷ್ಯನಾಗಿ ಬದುಕಬೇಕು ಅಂದರೆ ಈ ರೀತಿ ಎಲ್ಲವನ್ನು ಕೂಡ ಒಂದು ಧರ್ಮದ ತಳಹದಿಯ ಮೇಲೆ ಅದರ ಒಂದು ಚಿಂತನೆಯ ಮೂಲಕವಾಗಿ ಅದನ್ನು ಅವನು ನಿರ್ವಹಣೆ ಮಾಡಬೇಕು. ಇನ್ನು ಮುಖ್ಯ ಇನ್ನೂ ಏನು ಹೇಳಿದರೆ, ಈ ತಿಳುವಳಿಕೆ ಬಹಳ ಶ್ರೇಷ್ಠವಾದದ್ದು. ಆ ತಿಳುವಳಿಕೆ ಏನು ತಿಳುವಳಿಕೆ ಅಂತ ಹೇಳಿದರೆ, ನನಗೆ ಮನುಷ್ಯ ಜನ್ಮ ದೇವರು ಕೊಟ್ಟಿದ್ದಾನೆ, ಈ ಜನ್ಮ ಸಾರ್ಥಕ ಆಗಬೇಕಾದ್ರೆ ನಾನು ಏನು ಮಾಡಬೇಕಂದ್ರೆ, ನನಗೆ ಈ ಜನ್ಮ ಕೊಟ್ಟವನು ಯಾರು, ಈ ಜನ್ಮಕ್ಕೆ ಕಾರಣನಾದವನು ಯಾರು ಅಂತ ತಿಳ್ಕೊಂಡು ಅವನ ಬಗ್ಗೆ ನಾವು ಈ ಜನ್ಮ ಮಾತ್ರ ಅಲ್ಲ, ಜನ್ಮ ಕೊಟ್ಟಿದ್ದಾನೆ, ಜನ್ಮದಲ್ಲಿ ನಮಗೆ ಸುಖದಲ್ಲಿ ಜೀವನ ಮಾಡಲಿಕ್ಕೆ ಏನು ಬೇಕು ಅದೆಲ್ಲವನ್ನೂ ಕೊಟ್ಟಿದ್ದಾನೆ. ಯಾರು ಕೊಟ್ಟಿದ್ದಾನೆ? ನಾನು ಸಂಪಾದನೆ ಮಾಡಿದ್ದಲ್ಲ, ಅವನು ಕೊಟ್ಟದ್ದು. ನಾನು ಸಂಪಾದನೆ ಮಾಡಿದ್ದು ಹೇಳಿದರೆ ನನಗೆ ಬೇಕು ಅಂತ ಇದ್ದದ್ದನ್ನೆಲ್ಲವನ್ನೂ ಕೂಡ ಸಂಪಾದಿಸಿಕೊಳ್ಳಬಹುದಿತ್ತು ನಮಗೆ. ಹಾಗೆ ಎಲ್ಲವನ್ನೂ ಸಂಪಾದಿಸಿಕೊಳ್ಳಿಕ್ಕೆ ಬರುವುದಿಲ್ಲ. ಏನು ಬೇಕು ಅಂತಿದ್ದೆಲ್ಲನ್ನೂ ಸಂಪಾದನೆ ಮಾಡಲಿಕ್ಕಾಗುವುದಿಲ್ಲ. ಅದು ದೇವರ ಇಚ್ಛೆಗೆ ಬಂದರೆ ಮಾತ್ರ ನಮಗದು ಸಿಗ್ತದೆ, ದೊರೆಯುತ್ತದೆ. ಹಾಗಾದರೆ ಏನು ನಾನು ಇಲ್ಲಿ ಸುಖವನ್ನು ಪಡಿತಾ ಇದ್ದೇನೆ, ಮನುಷ್ಯ ಜನ್ಮ, ಉತ್ತಮ ಜನ್ಮ ಕೊಟ್ಟಿದ್ದಾನೆ ದೇವರು, ಒಳ್ಳೆಯ ಬುದ್ಧಿ ಕೊಟ್ಟಿದ್ದಾನೆ, ಎಲ್ಲ ಇಂದ್ರಿಯ ಸಂಪತ್ತು ಎಲ್ಲ ಕೊಟ್ಟಿದ್ದಾನೆ, ಜೀವನಕ್ಕೆ ಬೇಕಾದ ಎಲ್ಲ ಅನುಗ್ರಹವನ್ನು ಮಾಡಿದ್ದಾನೆ, ಎಲ್ಲ ಅವನ ಅನುಗ್ರಹದಿಂದ ಆದದ್ದು. ನಾನು ಸಂಪಾದನೆ ಮಾಡಿದೆ ಹೇಳಲಿಕ್ಕಿಲ್ಲ. ಯಾಕೆಂದರೆ ನಾನು ಮಾಡಿದೆ ಹೇಳಿದರೆ ನನಗೆ ಏನೆಲ್ಲ ಬೇಕಾದನ್ನೆಲ್ಲ ಸಂಪಾದಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಕೊಡುವವನೊಬ್ಬ ಬೇರೆ ಇದ್ದಾನೆ, ಅವನ ಮೂಲಕವೇ ಆಗೋದು. ಅದರಿಂದ ಅವನನ್ನು ನಂಬಿ ಇಂತಹ ದಿವ್ಯ ಜನ್ಮ, ಮನುಷ್ಯ ಜನ್ಮ ಕೊಟ್ಟವನು ಬೇಕಾದ್ದನ್ನೆಲ್ಲ ಅನುಗ್ರಹ ಮಾಡಿದ. ಏನು ಕಣ್ಣು, ಕಿವಿ, ಮೂಗು, ಕೈ, ಕಾಲು, ಒಳ್ಳೆಯ ಬುದ್ಧಿಶಕ್ತಿ, ಇದನ್ನೆಲ್ಲ ಉಪಯೋಗ ಮಾಡಿದರೆ, ಯಾವ ರೀತಿಯಲ್ಲಿ ಉಪಯೋಗ ಮಾಡಿದರೆ ನಾನು ಉದ್ಧಾರ ಆಗ್ತೇನೆ, ಯಾವ ರೀತಿಯಲ್ಲಿ ನಾನು ದುರುಪಯೋಗ ಮಾಡಿದರೆ ನಾನು ಕೆಡ್ತೇನೆ ಅಂತ ತಿಳಿಲಿಕ್ಕೆ ಬೇಕಾದ ಬುದ್ಧಿಶಕ್ತಿ ಇದನ್ನು ಕೊಟ್ಟಿದ್ದಾನೆ. ಇದೆಲ್ಲ ಅನುಗ್ರಹ ಮಾಡಿದ ಆ ದೇವರು, ಅವನ ಬಗ್ಗೆ ನಮಗೆ ಎಚ್ಚರ ಬೇಕು ಕ್ಷಣ. ಅದನ್ನೇ ನಾನು ಹೇಳುವುದೇನೆಂದರೆ, ಎಲ್ಲವನ್ನೂ ನೆನೆದುಕೊಂಡು ಅದಕ್ಕಾಗಿ ಅವನನ್ನು ಅವನ ಇದೆಲ್ಲ ಇಷ್ಟೆಲ್ಲ ಉಪಕಾರ ಮಾಡಿದವನು ಅನ್ನುವ ಎಚ್ಚರಪೂರ್ವಕವಾಗಿ ಅವನನ್ನು ನಾವು ಏನು ನಾಮ ಸಂಕೀರ್ತನೆ ಮಾಡ್ತಾ ಇರಬೇಕು. ದೇವರೇ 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 ಹೇಳ್ತಾ ಇರಬೇಕು. ಪ್ರತಿಯೊಂದು ಕೂಡ ಅವನ ಅನುಗ್ರಹದಿಂದ ಆಗ್ತದೆ. ಅವನ ಅನುಗ್ರಹ ಇಲ್ಲದೆ ಏನೂ ನಡೆಯುವ ಹಾಗಿಲ್ಲ. ತೇನ ವಿನಾ ತೃಣಮಪಿ ನ ಚಲತಿ. ಅವನ ಅನುಗ್ರಹ ಹೊರತಾಗಿ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲುಗಾಡುವ ಹಾಗೆ ಇಲ್ಲ ಅನ್ನುವ ಎಚ್ಚರ ನಮಗೆ ಬೇಕು. ಹಾಗೆ ಎಲ್ಲವನ್ನೂ ದೇವರೇ ನೀನು ಅನುಗ್ರಹ ಮಾಡಿದವನು ಅನ್ನುವ ಒಂದು ಎಚ್ಚರಪೂರ್ವಕವಾಗಿ ಅವನನ್ನು, ಇದು ಬಹಳ ಮುಖ್ಯವಾದದ್ದು. ಹೇಳಿದರೆ ಯಾವುದನ್ನೆಲ್ಲವನ್ನೂ ಕೊಟ್ಟ ದೇವರನ್ನು ಮರೆತರೆ ಅದಕ್ಕಿಂತ ಮಿಗಿಲಾದ ಒಂದು ಅನರ್ಥ ಇಲ್ಲಂತೆ.
ದೊಡ್ಡ ವಿಪತ್ತಂತೆ, ಅದರಿಂದ ಮಿಗಿಲಾದ ವಿಪತ್ತಿಲ್ಲ ಅಂತ ಅನ್ನು ಹೇಳ್ತಾರೆ. ಒಂದು ಬಹಳ ಸ್ವಾರಸ್ಯವಾಗಿ ಹೇಳ್ತಾರೆ. ಸಂಪದೋ ನೈವ ಸಂಪದಃ, ನಮ್ಮ ಸಂಪಾದನೆ ಮಾಡಿಟ್ಟ ಸಂಪತ್ತು ಅದು ಸಂಪತ್ತಲ್ಲ. ಏನು ನಮಗೆ ಬಂತು ವಿಪತ್ತು ಅದು ಯಾವುದು ವಿಪತ್ತಲ್ಲ. ದೊಡ್ಡ ವಿಪತ್ತು ಯಾವುದು ಹೇಳಿದರೆ ಎಲ್ಲ ಸಂಪತ್ತನ್ನು ಅನುಗ್ರಹಿಸಿರತಕ್ಕಂತಹ, ಎಲ್ಲ ಅನುಗ್ರಹಿಸಿರತಕ್ಕಂತಹ ದೇವರ ನೆನವರಿಕೆ ಯಾವನಿಗುಂಟೋ ಅವನು ದೊಡ್ಡ ಸಂಪನ್ನಂತೆ. ಅವನಿಂದ ಮಿಗಿಲಾದ ಸಂಪನ್ನ ಇಲ್ಲಂತೆ. ಅಂದರೆ ಎಲ್ಲವನ್ನೂ ಕೊಡುವ ದೇವರನ್ನು ಅವನಿಂದ ಎಲ್ಲವನ್ನೂ ನಾನು ಪಡೆದುಕೊಂಡಿದ್ದೇನೆ ಅನ್ನುವ ಎಚ್ಚರ ಇದ್ದು ಅವನಿಗೆ ಕೃತಜ್ಞತೆ ಅರ್ಪಣೆ ಮಾಡಿಕೊಂಡು ಬದುಕುವ ಮನುಷ್ಯ ಅವನು ದೊಡ್ಡ ಸಂಪನ್ನಂತೆ. ಯಾವ ಎಲ್ಲ ವಿಪತ್ತುಗಳನ್ನು ದೂರೀಕರಿಸಿಕೊಳ್ಳಲಿಕ್ಕೆ ಕಾರಣನಾಗಿರತಕ್ಕಂಥ ಭಗವಂತ ಕಾರಣವಾದದ್ದು ಯಾವುದು ಹೇಳಿದೆ, ವಿಪತ್ತುಗಳನ್ನೆಲ್ಲ ದೂರೀಕರಿಸಿಕೊಳ್ಳಲಿಕ್ಕೆ ಕಾರಣವಾದದ್ದು ಏನು ಹೇಳಿದರೆ ಭಗವಂತನ ಎಲ್ಲ ವಿಪತ್ತನ್ನು ಪರಿಹರಿಸುವ ದೇವರ ನೆನಪು ಇಲ್ಲ ಅಂದರೆ ಅದು ದೊಡ್ಡ ವಿಪತ್ತು. ವಿಪತ್ತಿನಲ್ಲಿ ದೊಡ್ಡ ವಿಪತ್ತು ಅಂದರೆ ನೋಡಿ, ಎಲ್ಲ ವಿಪತ್ತನ್ನು ಪರಿಹರಿಸುವ ದೇವರನ್ನೇ ನಾವು ಮರೆತು ಬಿಟ್ಟಿದ್ದೇವೆ ಹೇಳಿದರೆ ಅದಕ್ಕಿಂತ ದೊಡ್ಡ ವಿಪತ್ತಿಲ್ಲ. ವಿಪದ್ ವಿಸ್ಮರಣಂ ವಿಷ್ಣೋ. ಆದ್ದರಿಂದ ಎಲ್ಲ ಸಂಪತ್ತನ್ನು ಅನುಗ್ರಹಿಸ ಮಾಡತಕ್ಕಂಥ ವಿಪತ್ತುಗಳನ್ನು ದೂರ ಮಾಡತಕ್ಕಂಥ ದೇವರನ್ನು ಮರೆತು ಹೇಳಿದರೆ ಅದು ದೊಡ್ಡ ವಿಪತ್ತು. ಆದ್ದರಿಂದ ಅಂತಹ ಭಗವಂತನ ನೆನಪು ಯಾವತ್ತೂ ನಮಗಿರಬೇಕು. ಆ ಸಂಪತ್ತು ನಿರಂತರ ನಮ್ಮ ಹತ್ರ ಇರಬೇಕು. ಅದು ದೊಡ್ಡ ಸಂಪತ್ತು. ಕುಂತಿ ಹೇಳುವುದು ಅದೇನೇ. ಕುಂತಿ ಹೇಳ್ತಾಳೆ, ಎಲ್ಲ ಕಷ್ಟವನ್ನು ಅನುಭವಿಸಿದ್ಯಾ ನೀನು, ನಿನಗೇನಾದರೂ ದುಃಖ ಸುಖ ಬೇಕು ಅಂತಿದ್ದರೆ ಹೇಳು ಅಂತ ದೇವರು ಹೇಳುವಾಗ ಅವಳು ಹೇಳುವ ಮಾತು, ದೇವರೇ ಇದುವರೆ ನನಗೆ ತುಂಬ ಕಷ್ಟಗಳೆಲ್ಲ ಬಂತು, ಏನು ಕಷ್ಟ ಬಂದರೂ ಕೂಡ ಎಲ್ಲ ಕಷ್ಟವನ್ನು ನಿನ್ನ ಸ್ಮರಣೆಯಿಂದ ನಾನು ದೂರ ಮಾಡಿಕೊಂಡಿದ್ದೇನೆ. ಆದ್ದರಿಂದ ಕಷ್ಟ ಬಂದಾಗೆಲ್ಲ ನಿನ್ನನ್ನು ನೆನೆಸುವಂತಹ ಒಂದು ಅನುಗ್ರಹ ನೀನು ಮಾಡಿದ್ಯಾ. ಆ ಅನುಗ್ರಹ ಮುಂದೆಯೂ ಇರಲಿ, ನನಗೆ ಮೇಲಿಂದ ಮೇಲೆ ಆಪತ್ತುಗಳು ಬರ್ತಾ ಇರಲಿ. ಯಾಕೆ ಹೇಳಿದರೆ ಆಪತ್ತು ಬಂತು ಹೇಳಿದರೆ ನಿನ್ನ ನೆನಪಿರ್ತದೆ. ಸಂಪತ್ತಿನಲ್ಲಿ ನಾನು ಮೆರೆಯುತ್ತಾ ಇದ್ದರೆ ನಿನ್ನನ್ನು ಮರಿತೇನೆ, ನಿನ್ನನ್ನು ಮರೆಯುವ ಸಂಪತ್ತಿನಿಂದ ನಿನ್ನನ್ನು ನೆನೆಯುವ ವಿಪತ್ತೇ ನನಗಾಗಬಹುದು ಅಂತ ಹೇಳಿ ಆ ವಿಪತ್ತನ್ನು ಪ್ರಾರ್ಥನೆ ಮಾಡ್ತಾಳವಳು ನೋಡಿ. ಹಾಗಾದರೆ ದೇವರ ನೆನಪು ಮಾಡಿಕೊಳ್ಳುವುದು, ಅವನು ಮಾಡಿದ ಉಪಕಾರದ ಸ್ಮರಣಪೂರ್ವಕವಾಗಿ ಅವನನ್ನು ಎಷ್ಟೊತ್ತಿಗೂ ನೆನೆದುಕೊಂಡಿರುವುದು ಅದು ದೊಡ್ಡ ಸಂಪತ್ತು. ಅದನ್ನು ನಾವು ಸಾಧನೆ ಮಾಡಬೇಕಾದರೆ, ಬೆಳೆಸಿಕೊಳ್ಬೇಕಾದ್ರೆ ಅವನು ಮಾಡಿದ ಉಪಕಾರದ ಸ್ಮರಣೆ, ಅವನು ಲೋಕಕ್ಕೆ ಮಾಡಿದ ಉಪಕಾರ ಅದೆಲ್ಲವನ್ನು ತಿಳ್ಕೋಬೇಕು. ಕರುಣಾ ಸಮುದ್ರ ಅವನು. ನಾವೇನು ಅನ್ಯಾಯ ಮಾಡಿದರೂ ಕೂಡ ಅದನ್ನು ಮನ್ನಿಸ್ತಾನೆ ನಾವು ಪಶ್ಚಾತ್ತಾಪ ಪಟ್ಟು ಅವನು ನೆನೆದರೆ. ಅಂತಹ ಮಹಾಗುಣವುಳ್ಳವನು. ಆದ್ದರಿಂದ ಅಂತಹ ಭಗವಂತನನ್ನು ನೆನೆದುಕೊಂಡು ನಾವು ಅದು ನಾವು ನೆನೆದುಕೊಂಡು ಬದುಕುವುದೇ ಅದು ಮನುಷ್ಯ ಜನ್ಮ ಸಾರ್ಥಕ ಆಗಲಿಕ್ಕೆ ಕಾರಣ. ಅಂತಹ ಸಾಧನೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಏನೇ ಮಾಡ್ತಾ ಇದ್ದರೂ ಕೂಡ ಅವನ ನೆನಪು ತಪ್ಪಬಾರದು ನಮಗೆ. ಏನಾದರೂ ಮಾಡಲಿಕ್ಕೆ ನಮಗೆ ಅನುಕೂಲ ಕೊಟ್ಟವನು ಅವನು. ಇವತ್ತು ನಾವೇನಾದರೂ ದುಡಿತಾ ಇದ್ದೇವೆ ಅಂದರೆ ಆ ದುಡಿಲಿಕ್ಕೆ ಬೇಕಾದ ಸಾಮರ್ಥ್ಯವನ್ನು ಅನುಗ್ರಹ ಮಾಡಿದವನು ಅವನು. ಆ ಸಾಮರ್ಥ್ಯವನ್ನು ಅನುಗ್ರಹ ಮಾಡಿ ದುಡಿಸಿ ನಮಗೆ ಜೀವನ ನಿರ್ವಹಣೆ ಎಲ್ಲವನ್ನೂ ಮಾಡತಕ್ಕ ದೇವರನ್ನು ಎಂದೂ ನಾವು ಮರೆಯಬಾರದು ಅಂತ ಹೇಳಿ ಎರಡು ಮಾತುಗಳನ್ನು ದೇವರಿಗೆ ಅರ್ಪಣೆ ಮಾಡ್ತಾರೆ. ಶ್ರೀಕೃಷ್ಣ ಅರ್ಪಣೆ.